ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಭಾದ್ರಪದ ಮಾಸ ಶುರುವಾಗಿದೆ. ನಿಮ್ಗೆಲ್ಲರಿಗೂ ಗೊತ್ತು, ಭಾದ್ರಪದ ಮಾಸದಲ್ಲಿ ಗೌರಿ ಗಣಪತಿ ಹಬ್ಬ ಬರುತ್ತೆ ಅಂತ. ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಈ ವಿಶೇಷವಾದಂಥ ಒಂದು ಕಾರ್ಯಕ್ರಮನ ನಾವು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಮ್ಮ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ ವೇದ ಬ್ರಹ್ಮರ್ಷಿಯಾದಂತಹ ಸನಾತನ ವೇದ ಪಾಠಶಾಲೆಯ ಅಧ್ಯಾಪಕರಾದಂತಹ ಹರೀಶ್ ಶರ್ಮಾ ಗುರುಗಳು ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ನಮಸ್ತೆ ಗುರುಗಳೇ.
ನಮಸ್ಕಾರ.
ಗುರುಗಳೇ, ಮೊದಲನೇದಾಗಿ ನಿಮಗೆ ಗೌರಿ ಗಣಪತಿ ಹಬ್ಬದ ಶುಭಾಶಯ ಗುರುಗಳೇ.
ಧನ್ಯವಾದಗಳು. ನಮ್ಮ ವಿಶ್ವಪ್ರಿಯ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಈ ಸ್ವರ್ಣಗೌರಿ ವ್ರತ ಮತ್ತು ವರಸಿದ್ಧಿ ವಿನಾಯಕ ವ್ರತದ ಶುಭಕಾಮನೆಗಳನ್ನು ಹೇಳ್ತಾ, ಹಾಗೆ ತಮಗೂ ಕೂಡ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಗುರುಗಳೇ, ಈ ಗೌರಿ ಗಣಪತಿ ಹಬ್ಬದ ಒಂದು ಪೌರಾಣಿಕ ಹಿನ್ನೆಲೆಯನ್ನ ನಮಗೆ ಮೊದಲನೇದಾಗಿ ನೀವು ತಿಳಿಸ್ಕೊಡ್ಬೇಕು.
ಓಂ ಆನಂದ ಸಾಗರಂ ಶಾಂತಂ ಭವವೈದ್ಯಂ ಜಗದ್ಗುರುಂ ದೇವದೇವ ಮುನಿರ್ವಾಕ್ಯಂ ದತ್ತಾತ್ರೇಯಮುಪಾಸ್ಮಹೇ. ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಈ ದಿನ ವಿಶೇಷವಾಗಿ ನಾವು ಗೌರಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಸ್ವರ್ಣಗೌರಿ ವ್ರತ, ವರಸಿದ್ಧಿ ವಿನಾಯಕ ವ್ರತ ಈ ಭಾದ್ರಪದ ಮಾಸದಲ್ಲೇ ಬರುತ್ತೆ. ಭಾದ್ರಪದ ಮಾಸದ ತದಿಗೆಯೆಂದು ಸ್ವರ್ಣಗೌರಿ ವ್ರತವನ್ನು, ಹಾಗೆ ಚತುರ್ಥಿಯಂದು ವರಸಿದ್ಧಿ ವಿನಾಯಕ ಸ್ವಾಮಿ ವ್ರತವನ್ನು ಆಚರಣೆ ಮಾಡ್ತೀವಿ. ತಾವು ಕೇಳ್ತಾ ಇದ್ರೆ ಪುರಾಣದಲ್ಲಿ ಏನಿದೆ ಅಂತ. ಪೌರಾಣಿಕ ಹಿನ್ನೆಲೆಯಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಕಥೆ ಉಲ್ಲೇಖ ಆಗಿದೆ. ಅದರಲ್ಲಿ ಸರಸ್ವತಿ ನದಿ ದಂಡದ ತೀರದಲ್ಲಿ ಒಂದು ವಿಮಲಾಪುರ ಎಂಬುವಂತಹ ಗ್ರಾಮ. ಆ ಗ್ರಾಮದಲ್ಲಿ ಚಂದ್ರಪ್ರಭ ಎಂಬುವಂತಹ ರಾಜ ರಾಜ್ಯಭಾರ ಮಾಡ್ತಾ ಇರ್ತಾರೆ. ಆ ಚಂದ್ರಪ್ರಭನಿಗೆ ಇಬ್ಬರು ಪತ್ನಿಯರಿರ್ತಾರೆ. ಆದರೆ ಮೊದಲನೇ ಪತ್ನಿಯನ್ನು ಕಂಡ್ರೆ ಬಹಳ ವ್ಯಾಮೋಹ ಜಾಸ್ತಿ ಆತನಿಗೆ. ಈ ಸಂದರ್ಭದಲ್ಲಿ ಒಮ್ಮೆ ಈ ರಾಜ ಬೇಟೆಗೋಸ್ಕರ ಅರಣ್ಯಕ್ಕೆ ಹೋಗ್ತಾನೆ. ಮೃಗಗಳನ್ನು ಬೇಟೆಯಾಗಿ ತುಂಬಾ ಆಯಾಸ ಆದ ನಂತರ ಬಹಳ ದಾಹ ಆಗ್ತಾ ಇರುತ್ತೆ. ಒಂದು ನೀರನ್ನು ಹುಡುಕ್ತಾ ಹೋದ್ರೆ ಒಂದು ಶುದ್ಧವಾಗಿರ್ತಕ್ಕಂತಹ ಕಲ್ಯಾಣಿ ರೀತಿ ಒಂದು ನೀರಿನ ಒಂದು ಕುಂಡ ಕಾಣಿಸುತ್ತೆ. ಹೊಟ್ಟೆ ತುಂಬ ತುಂಬ ಆಯಾಸ ಆಗಿರುತ್ತೆ. ಹೊಟ್ಟೆ ತುಂಬ ನೀರನ್ನು ಕುಡಿದು ತೃಪ್ತಿಯಾದ ನಂತರ ಪಕ್ಕದಲ್ಲೇ ನೋಡಿದ್ರೆ ಸುಮಾರು 16 ಜನ ಮುತ್ತೈದೆಯರು ಒಂದು ವ್ರತವನ್ನು ಮಾಡ್ತಾ ಇರ್ತಾರೆ. ಅದೇ ಈ ಸ್ವರ್ಣಗೌರಿ ವ್ರತ. ಈ ರಾಜ ಅಲ್ಲಿಗೆ ಹೋಗಿ ಆ ಮುತ್ತೈದೆಯರನ್ನೆಲ್ಲ ಪ್ರಾರ್ಥನೆ ಮಾಡಿ ಈ ವ್ರತದ ಬಗ್ಗೆ ತಿಳ್ಕೊಂಡು ತಾನೂ ಕೂಡ ತನ್ನ ಧರ್ಮಪತ್ನಿಗೆ ಈ ವಿಚಾರ ಹೇಳಬೇಕು ಅಂತ ಹೇಳಿ 16 ಗಂಟೆಗಳುಳ್ಳಂತಹ ಕಂಕಣ ದಾರವನ್ನ ಮುತ್ತೈದರಿಂದ ಪಡ್ಕೊಂಡು ಮನೆಗೆ ಬಂದು ತನ್ನ ಮೊದಲನೇ ಹೆಂಡತಿಯ ಮೇಲೆ ಅಪಾರವಾಗಿರ್ತಕ್ಕಂತಹ ಪ್ರೀತಿ ವಾತ್ಸಲ್ಯ ಇರೋದ್ರಿಂದ ಆಕೆಗೆ ಅದನ್ನು ಕಟ್ಟಲಿಕ್ಕೆ ಬಯಸ್ತಾನೆ. ಆಕೆಯ ಅಹಂಕಾರ ಪರಮಾವಧಿಯಿಂದ ಆ ಮೊದಲನೇ ಹೆಂಡತಿ ಆ ಕಂಕಣವನ್ನು ಕಟ್ಟಿಸ್ಕೊಳ್ಳೋದಿಲ್ಲ. ಆಗ ಆ ದಾರವನ್ನು ತೆಗೆದುಕೊಂಡು ಜೋರಾಗಿ ಬಿಸಾಡ್ತಾಳೆ. ಅದು ಅವರ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಗಿಡದ ಮೇಲೆ ಹೋಗಿ ಬೀಳುತ್ತೆ. ಆ ಗಿಡ ಈ ಕಂಕಣದ ದಾರ ಬಿದ್ದ ತಕ್ಷಣ ಒಣಗೋಗಿರ್ತಕ್ಕಂಥ ಗಿಡದಲ್ಲಿ ಫಲ ಪುಷ್ಪಾದಿಗಳೆಲ್ಲ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅದನ್ನು ನೋಡಿ ಬಹಳ ಆಶ್ಚರ್ಯ ಆದಂತಹ ಈ ರಾಜನ ಎರಡನೇ ಹೆಂಡತಿ ಹೋಗಿ ಆ ದಾರವನ್ನು ತೆಗೆದುಕೊಂಡು ಕಣ್ಣು ಗೊತ್ಕೊಂಡು ಆಕೆ ಕೈಗೆ ಕಟ್ಕೊಂಡ್ಬಿಡ್ತಾಳೆ. ಆ ತಾಯಿಯ ಆಶೀರ್ವಾದದಿಂದ ಆ ಎರಡನೇ ಹೆಂಡತಿಗೆ ಸಂತಾನವಿರೋದಿಲ್ಲ. ಈ ದಾರವನ್ನು ಧಾರಣೆ ಮಾಡಿದ ತಕ್ಷಣ ಆಕೆ ಗರ್ಭವತಿಯಾಗಿ ಸಂತಾನವನ್ನು ಪಡೀತಾಳೆ. ಇತ್ತ ಮೊದಲನೇ ಹೆಂಡತಿ ತಾನು ಪಟ್ಟಂತಹ ಅಹಂಕಾರದಿಂದ ತನಗಿರ್ತಕ್ಕಂತಹ ಎಲ್ಲ ಸೌಭಾಗ್ಯಗಳು ನಾಶ ಆಗಿ ಎಲ್ಲಿ ಹೋದರೂ ಅವಳನ್ನು ತಿರಸ್ಕಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಆಕೆ ಮನೆಯನ್ನು ಬಿಟ್ಟು ಬಿಟ್ಟು ಎಲ್ಲೋ ಕಾಡಿಗೆ ಹೊರಟೋಗ್ತಾಳೆ. ಆ ಕಾಡಿನಲ್ಲಿ ಯಾರೋ ಋಷಿ ಮುನಿಗಳು ಕಂಡು ಈಕೆಯ ತಪ್ಪನ್ನ ಅವಳಿಗೆ ಮನವರಿಕೆ ಮಾಡಿ, ನೀನು ಮತ್ತೆ ಹೋಗಿ ಸ್ವರ್ಣಗೌರಿ ದೇವಿಯನ್ನು ಪ್ರಾರ್ಥನೆ ಮಾಡಿದ್ದೆ ಆದರೆ ನಿನ್ನ ಸೌಮಂಗಲತ್ವವೂ ಉಳಿಯತ್ತೆ, ನೀನು ಕಳೆದುಕೊಂಡಂತಹ ಎಲ್ಲವೂ ಕೂಡ ಲಭಿಸುತ್ತೆ ಅಂತ ಹೇಳಿದಾಗ ಆಗ ಈಕೆ ವಾಪಸ್ಸು ಮನಗಂಡು ತನ್ನ ಅರಮನೆಗೆ ಬಂದು ತನ್ನ ತಪ್ಪನ್ನ ಕ್ಷಮಿಸಬೇಕು ಅಂತ ಹೇಳಿ ತನ್ನ ಗಂಡನಲ್ಲಿ ಪ್ರಾರ್ಥನೆ ಮಾಡಿ ನಂತರ ಆಕೆಯೂ ಕೂಡ ಸ್ವರ್ಣಗೌರಿ ವ್ರತವನ್ನು ಮಾಡಿದ ದೆಸೆಯಿಂದ ಅಲ್ಲಿಂದ ಆಚೆಗೆ ಅವಳಿಗೆ ಸುಖ, ಸೌಭಾಗ್ಯ, ಸೌಮಂಗಲತ್ವ ಎಲ್ಲವೂ ಲಭಿಸುತ್ತೆ ಅಂತ ಹೇಳಿ ಈ ಒಂದು ಕಥೆ ಸ್ವರ್ಣಗೌರಿ ವ್ರತ ಅಂತಕ್ಕಂಥದ್ದು ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಅದರ ಜೊತೆಗೆ ನಾವು ಮಾರನೇ ದಿನವೇ ವರಸಿದ್ಧಿ ವಿನಾಯಕ ಸ್ವಾಮಿ ವ್ರತವನ್ನು ಮಾಡ್ತೀವಿ. ಆ ಹೆಸರೇ ನೋಡಿ, ವಿನಾಯಕನಿಗೆ ವರಸಿದ್ಧಿ, ನಾವು ಪ್ರಾರ್ಥನೆ ಮಾಡಿದ ಎಲ್ಲ ವರಗಳನ್ನು ಕೊಡುವಂತಹ ಶಕ್ತಿ ಆ ಗಣಪತಿಗಿದೆ. ಗಣಪತಿ ಅಂತ ಹೇಳಿದ್ರೆ ಗಣಪತಿ, ಗಣ ಅಂದ್ರೆ ಗುಂಪು, ಪತಿ ಅಂದ್ರೆ ಒಡೆಯ ಅಂತ, ಅಂದ್ರೆ ದೇವಾನುದೇವತೆಗಳ ಒಡೆಯ. ಅವ್ರಿಗೆ ಹೇಗೆ ಆ ಹೆಸರು ಬಂತು ಅನ್ನೋದಾದ್ರೆ, ನಾವೆಲ್ಲ ಸಣ್ಣ ಮಕ್ಕಳಿಂದ ಕೇಳಿರೋ ಕಥೆನೆ. ಪಾರ್ವತಾದೇವಿಯು ಸ್ನಾನ ಮಾಡ್ಲಿಕ್ಕೆ ಹೋಗ್ತಾಳೆ, ತನ್ನ ಮೈಯಲ್ಲಿರ್ತಕ್ಕಂತಹ ಬೆವರಿನಿಂದ ಒಂದು ವಸ್ತುವನ್ನ, ಒಂದು ವಿಗ್ರಹ, ಒಂದು ಗಣಪತಿಯ ಮೂರ್ತಿಯನ್ನು ಮಾಡ್ತಾಳೆ. ಅದಕ್ಕೆ ಜೀವ ಬಂದ ನಂತರ ಆ ಬಾಲಕ ಮನೆಯನ್ನು ಕಾಯ್ತಾ ಇರ್ತಾನೆ, ಮತ್ತೆ ಶಿವ ಬರ್ತಾನೆ, ಅವನನ್ನು ಬಿಡೋದಿಲ್ಲ. ಈ ಕಥೆ ನಮಗೆ ಗೊತ್ತೇ ಇದೆ.
ಗೊತ್ತಿರೋವಂಥದ್ದು.
ಇದೆಲ್ಲ ವೃತ್ತಾಂತ ಆದ ನಂತರ ಮತ್ತೆ ಹೋಗಿ ಶಿವಗಣಗಳು ಹೋಗಿ ಒಂದು ಉತ್ತರ ದಿಕ್ಕಿನಲ್ಲಿರ್ತಕ್ಕಂತಹ ಆನೆಯ ಶಿರಸ್ಸನ್ನು ತೆಗೆದುಕೊಂಡು ಬರೋದು, ಈ ಬಾಲಕನಿಗೆ ಜೋಡಿಸೋದು, ಇವೆಲ್ಲ ನೋಡಿದ್ದೀವಿ. ಇದೆಲ್ಲ ಆದಮೇಲೆ ಪಾರ್ವತಾದೇವಿ ಕೇಳ್ಕೊಳ್ತಾಳೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದ ನನ್ನ ಮಗ, ಇಂಥವನಿಗೆ ಈ ರೀತಿ ರೂಪ ಬಂದ್ಬಿಟ್ಟಿದೆ, ಸೊ ಇದಕ್ಕೇನಾದರೂ ನೀನು ಪ್ರಾಯಶ್ಚಿತ್ತ ಮಾಡಲೇಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಶಿವ ಎಲ್ಲ ದೇವಾನುದೇವತೆಗಳನ್ನು ಕರೆದು ಒಂದು ಸಭೆಯನ್ನು ನಡೆಸಿ ಇದರ ಏನೋ ಒಂದು ದುರ್ಘಟನೆ ನಡೆದಿದೆ, ಇದಕ್ಕೆ ಪ್ರಾಯಶ್ಚಿತ್ತವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ವರವನ್ನ ಈ ಬಾಲಕನಿಗೆ ಕೊಡ್ತಾನೆ. ಅದು ಪ್ರಥಮ ವಂದನ ಗೌರೀನಂದನ ಎಂಬುವಂತಹ ಒಂದು ಪ್ರಶಸ್ತಿ ಅಂತ ಹೇಳ್ಬೋದು. ಅಂದ್ರೆ ಯಾರು ಯಾವುದೇ ಪೂಜೆ, ಯಜ್ಞ, ಏನೇ ಕೆಲಸ ಮಾಡಲಿ, ಆ ಕೆಲಸಗಳಲ್ಲಿ ಗಣಪತಿಯನ್ನು ಆರಾಧನೆ ಮಾಡದೆ ಪ್ರಾರಂಭ ಮಾಡಿದ್ರೆ ವಿಘ್ನಗಳು ಕಟ್ಟಿಟ್ಟ ಬುತ್ತಿ. ಆ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ನಾವು ಮುಂದುವರೆದ್ರೆ ಎಲ್ಲವೂ ನಿರ್ವಿಘ್ನವಾಗಿ ನಡೆಯುತ್ತೆ. ಕಾರಣ, ವಿಘ್ನಕರ್ತನೂ ಆತನೇ, ವಿಘ್ನ ಹಂತ್ರನೂ ಅವನೇ. ಅದರಿಂದ ಗಣಪತಿಯನ್ನ, ವಿನಾಯಕನನ್ನ ಪ್ರಾರ್ಥನೆ ಮಾಡಿ, ಆ ವಿಘ್ನೇಶ್ವರನನ್ನ ಪ್ರಾರ್ಥನೆ ಮಾಡಿಯೇ ಮುಂದೆ ನಾವು ಕೆಲಸಗಳನ್ನು ಮಾಡಬೇಕು ಅಂತ ಹೇಳುವ ಒಂದು ಕಥೆ ಒಂದಾದರೆ, ವಿಶೇಷವಾಗಿರ್ತಕ್ಕಂತಹ ಇನ್ನೊಂದು ಕಥೆ ಇದೆ. ಸ್ಯಮಂತಕ ಮಣಿ ಎಂಬುವಂತಹ ಒಂದು ಮಣಿಯ ಕಥೆಯನ್ನು ಕೂಡ ನಾವು ಈ ವ್ರತದಲ್ಲಿ ಓದ್ತೀವಿ. ಅಲ್ಲಿ ಶ್ರೀಕೃಷ್ಣ ಒಮ್ಮೆ ಚಂದ್ರನನ್ನು ನೋಡಿ, ಇದೇ ವರಸಿದ್ಧಿ ವಿನಾಯಕ ವ್ರತದ ದಿನ ಚಂದ್ರನನ್ನ ನೋಡಿ ಒಂದು ಅಪವಾದಕ್ಕೆ ಒಳಗಾಗೋ ಕಥೆ ನಮಗೆಲ್ರಿಗೂ ಗೊತ್ತು. ಸ್ಯಮಂತಕ ಮಣಿಯನ್ನ ಉಗ್ರಸೇನ ಎಂಬುವಂತಹ ರಾಜನ ಮಗನಾಗಿರ್ತಕ್ಕಂತಹ ಸತ್ರಾಜಿತನು ಮತ್ತು ಪ್ರಸೇನಜಿತ ಅಂತ ಇಬ್ಬರು ಮಕ್ಕಳಿರ್ತಾರೆ. ಆ ಪ್ರಸೇನಜಿತನು ಸೂರ್ಯನನ್ನು ಪ್ರಾರ್ಥನೆ ಮಾಡಿ ಒಂದು ವಿಶೇಷವಾಗಿರ್ತಕ್ಕಂಥ ರತ್ನವನ್ನ ವರವಾಗಿ ಪಡ್ಕೊಳ್ತಾನೆ. ಆ ರತ್ನ ಸ್ಯಮಂತಕ ಮಣಿ ಅಂತ ಅದಕ್ಕೆ ಹೆಸರು. ಆ ರತ್ನ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ದಿನಕ್ಕೆ 8 ಮಣ ಬಂಗಾರವನ್ನ ಸೃಷ್ಟಿ ಮಾಡಿ ಕೊಡ್ತಾ ಇರುತ್ತೆ. ಅಂತಹ ಪರಮೋಚ್ಚವಾಗಿರ್ತಕ್ಕಂತಹ ಮಣಿ. ಅದನ್ನ ಕೊರಳೆಗೆ ಹಾಕೊಳ್ತಾನೆ ಪ್ರಸೇನಜಿತ್ತು. ಅದನ್ನು ಹಾಕೊಂಡು ಸಾಕ್ಷಾತ್ ಕೃಷ್ಣನ ಜೊತೆ ಬೇಟೆಗಾಗಿ ಹೊರಡ್ತಾನೆ. ಆ ಬೇಟೆ ಆಡ್ಬೇಕಾದ್ರೆ ಒಂದು ಸಿಂಹ ಬಂದು ಇವರು ಕುಳಿತಿರುವಂತಹ ಕುದುರೆ ಮೇಲೆ ಅದರ ಮೇಲೆ ಒಂದು ಯುದ್ಧ ಮಾಡುತ್ತೆ. ಕುದುರೆ ಅಲ್ಲೇ ಸತ್ತೋಗುತ್ತೆ. ಸಿಂಹ ಮಾಡಿದಂತಹ ಒಂದು ಪ್ರಭಾವದಿಂದ ಕೃಷ್ಣನ ಜೊತೆಯಲ್ಲಿರ್ತಕ್ಕಂಥ ಪ್ರಸೇನಜಿತ್ ಕೂಡ ಸಾವನ್ನಪ್ತಾನೆ. ಆ ತಕ್ಷಣದಲ್ಲಿ ಆ ಸಿಂಹ ಪ್ರಸೇನಜಿತಿನ ಕೊರಳಿನಲ್ಲಿರ್ತಕ್ಕಂಥ ಮಣಿಯನ್ನು ಕಿತ್ಕೊಂಡು ಓಡ್ತಾ ಇದ್ರೆ ಜಾಂಬವಂತ ಇದನ್ನು ನೋಡ್ತಾನೆ. ಜಾಂಬವಂತ ಬಂದು ಆ ಮಣಿಯನ್ನು ಕಿತ್ಕೊಂಡು ಹೊರಟೋಗಿ ತನ್ನ ಮಗಳಾದಂತಹ ಜಾಂಬವತಿಯ ಬಳಿ ಹೋಗಿ ಆಕೆಯ ಮಗು ತೊಟ್ಟಿಲಲ್ಲಿ ಏನು ಆ ಮಗು ಇದೆ, ಆ ಮಗುವಿನ ತೊಟ್ಟಿಲಿನ ಮೇಲೆ ಆ ರತ್ನವನ್ನು ಇಟ್ಟುಬಿಡ್ತಾನೆ. ಆಗ ಇತ್ತ ಕೃಷ್ಣ ವಾಪಸ್ ಬರ್ತಾನೆ. ನೋಡಿ ಸತ್ರಾಜಿತನು ಅನುಮಾನ ಪಡ್ತಾನೆ, ನನ್ನ ತಮ್ಮನ ಜೊತೆ ಬೇಟೆಗಾಗಿ ಹೋದಂತಹ ಕೃಷ್ಣ ಆ ಮಣಿಗೋಸ್ಕರ ಕೃಷ್ಣನೇ ಸತ್ರಾಜಿತನನ್ನ ಅಂದ್ರೆ ಪ್ರಸೇನಜಿತನನ್ನ ಕೊಂದಿದ್ದಾನೆ ಅಂತ ಹೇಳಿ ಅಪವಾದ ಮಾಡಿ, ಮತ್ತೆ ಆ ಅಪವಾದವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಕೃಷ್ಣ ಮತ್ತೆ ಆ ಮೃಗ ಎಲ್ಲಿ ನಮಗೆ ತೊಂದರೆ ಮಾಡಿತ್ತೋ ಅದೇ ಸ್ಥಳಕ್ಕೆ ಹೋಗಿ ನೋಡಿದಾಗ, ಹುಡುಕುತ್ತಾ ಹೋದಾಗ ಗುಹೆಯಲ್ಲಿ ಜಾಂಬವತಿ ತನ್ನ ಪುಟ್ಟ ಮಗುವಿನ ತೊಟ್ಟಿಲಿಗೆ ಕಟ್ಟಂತಹ ಒಂದು ಮಾಲೆಯನ್ನ ನೋಡಿ ಅಲ್ಲಿಯೇ ಇದ್ದು ನಂತರ ಈ ವೃತ್ತಾಂತ ಏನಾಗಿದೆ ಅಂತ ತಿಳಿದುಕೊಂಡು ಅದರ ನಂತರ ತನ್ನ ಶಂಖವನ್ನು ಊದಿ ಜಾಂಬವತನ್ನ ಕರೆಸ್ಕೊಂಡು ಜಾಂಬವಂತನ ಜೊತೆ ಯುದ್ಧ ಮಾಡಿ ಎಷ್ಟು ವರ್ಷಗಳು ಯುದ್ಧ ಮಾಡಿದ್ರೂ ಕೂಡ ಕೃಷ್ಣ ಸೋಲೋದೇ ಇಲ್ಲ. ಆಗ ಜಾಂಬವಂತರಿಗೆ ಮನದಟ್ಟಾಗುತ್ತೆ, ಈತ ಸಾಕ್ಷಾತ್ ಮಹಾವಿಷ್ಣುವೇ, ಶ್ರೀರಾಮರೇ ಶ್ರೀಕೃಷ್ಣರಾಗಿ ಬಂದಿದ್ದೇನೆ ಅಂತ ಹೇಳಿ ಅವರನಿಗೆ ಶರಣಾಗತರಾಗಿ ತನ್ನ ಜಾಂಬವತಿಯನ್ನು ಕೂಡ ಆ ಕೃಷ್ಣನ ಜೊತೆ ಕಳಿಸ್ಕೊಡ್ತಾಳೆ. ಮತ್ತೆ ಅವರು ದ್ವಾರಕಾಪಟ್ಟಣಕ್ಕೆ ಬರ್ತಾರೆ. ಈ ಕಡೆ ಪ್ರಸೇನಜಿತ್ ಕೂಡ ಸಾವನ್ನಪ್ಪಿದ್ದಾನೆ. ಸತ್ರಾಜಿತನು ತನ್ನ ಮಗಳಾಗಿರ್ತಕ್ಕಂತಹ ಸತ್ಯಭಾಮೆಯನ್ನು ಕೂಡ ಕೃಷ್ಣನಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಹೀಗೆ ಸ್ಯಮಂತಕ ಮಣಿಯ ಕಥೆ ಕೂಡ ಈ ಒಂದು ವ್ರತದಲ್ಲಿ ಬರುತ್ತೆ. ಈ ರೀತಿ ಸ್ವರ್ಣಗೌರಿ ಮತ್ತು ವರಸಿದ್ಧಿ ವಿನಾಯಕ ಸ್ವಾಮಿ ವ್ರತದ ವೈಶಿಷ್ಟ್ಯವನ್ನ ಪುರಾಣದಲ್ಲಿ ಹೇಳಿದ್ದಾರೆ. ಅಂದ್ರೆ ಗಣಪನಿಗೆ ಕೋಪ ಬಂದರೆ ಕೃಷ್ಣನನ್ನು ಬಿಡಲಿಲ್ಲ, ಅವನಿಗೂ ಕೂಡ ವಿಘ್ನಗಳನ್ನ ಅಪವಾದವನ್ನು ಕೊಟ್ಟ. ಹಾಗಿದ್ರೆ ದೇವಾನು ದೇವತೆಗಳೆಲ್ಲರೂ ಕೂಡ ಅಗ್ರಗಣ್ಯನಾಗಿರ್ತಕ್ಕಂತಹ ಗಣಪತಿಯನ್ನ ನಮಸ್ಕರಿಸದೆ ಯಾವ ಕೆಲಸವನ್ನು ಮಾಡಬಾರದು. ಯಾರೂ ಕೂಡ ಆ ಗಣಪತಿಯನ್ನು ಶರಣಾಗತರಾಗದೇ ಇದ್ದರೆ ನಮ್ಮ ಕೆಲಸಗಳು ನಡೆಯೋದಿಲ್ಲ ಅನ್ನೋದು ಈ ಕಥೆ ತಾತ್ಪರ್ಯ ಅಂತ ಹೇಳ.
ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ. ಗುರುಗಳೇ, ನನ್ನ ಮುಂದಿನ ಪ್ರಶ್ನೆ, ಈ ಗೌರಿ ಗಣಪತಿ ಹಬ್ಬನ ನಾವು ಹೇಗೆ ಆಚರಣೆ ಮಾಡಬೇಕು, ನಮ್ಮ ಹಬ್ಬದ ವಿಧಾನಗಳೇನು?
ಪ್ರತಿಯೊಂದು ಹಬ್ಬವೂ ಹೇಗೆ ಆಚರಣೆ ಮಾಡ್ತೀವೋ ಅದೇ ರೀತಿಯೇ ಈ ವ್ರತವೂ ಕೂಡ. ಮೊಟ್ಟ ಮೊದಲನೇದಾಗಿ ನಾವು ಅಭ್ಯಂಗ ಸ್ನಾನವನ್ನು ಮಾಡಿ ಮನೆ ಮುಂದೆ ರಂಗೋಲಿ, ಮನೆಗೆ ಮಾವು ತೋರಣಗಳನ್ನು ಹಚ್ಚಿ ಗಣಪತಿಯ ಮೂರ್ತಿಯನ್ನು, ಗೌರಿಯ ಮೂರ್ತಿಯನ್ನು ಒಂದು ಕಳಶವನ್ನಿಟ್ಟು ಆ ಕಳಶಕ್ಕೆ ಕೂಡ ಪೂಜೆ ಮಾಡೋ ವಿಧಾನ ಇದೆ. ಗೌರಿಯಲ್ಲಿ ಸ್ವರ್ಣ ಗೌರಿ, ಹಾಗೆ ಮರಳ ಗೌರಿ ಅಂತ ಕರಿತೀವಿ, ಅರಿಶಿಣದ ಗೌರಿ ಅಂತ ಕರಿತೀವಿ. ಕೆಲವೊಂದು ಮನೆಗಳಲ್ಲಿ ಒಂದೊಂದು ರೀತಿ ಪದ್ಧತಿ ಇದೆ. ಗೌರಿ ಅಂತ ಹೇಳಿದ್ರೆ, ಗೌರ ಅಂತ ಹೇಳಿದ್ರೆ ಒಂದು ಗೌರವರ್ಣ ಅಂದ್ರೆ ಬಿಳಿಯ ಬಣ್ಣ ಅಂತ. ಆ ಬಿಳಿ ಬಣ್ಣಕ್ಕೆ ಬಂಗಾರದ ಬಣ್ಣ ಮಿಶ್ರಿತವಾಗಿದ್ದರೆ, ಅಂದ್ರೆ ಚಾಂಪೇಯ ಕುಸುಮ ಶರೀರಾರ್ಧೈ ನಮೋ ನಮಃ ಅಂತ ಹೇಳ್ತೀವಿ. ಸಂಪಿಗೆ ಹೂವಿನ ಬಣ್ಣ ಉಳ್ಳವಳು ಅಂತ. ಅಂತಹ ಗೌರವರ್ಣವನ್ನು ಉಳ್ಳಂತಹ ತಾಯಿಯನ್ನ ಗಂಗಾ ನದಿಯಲ್ಲಿ ತಂದಂತಹ ಮರಳಿನಿಂದ ಆ ಗೌರಿ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಉಲ್ಲೇಖ ಇದೆ. ಅವು ಅವಕಾಶ ಇಲ್ಲದೆ ಇರೋದ್ರಿಂದ ಹಿಂದಿನ ಕಾಲದಲ್ಲಿ ವಜ್ರ ವೈಢೂರ್ಯಗಳು ಯಥೇಚ್ಛವಾಗಿರ್ತಿತ್ತು, ಬೆಳ್ಳಿ ಬಂಗಾರ ಎಲ್ಲ ಇರ್ತಿತ್ತು. ರಾಜ ಮಹಾರಾಜರು ಸ್ವರ್ಣದಲ್ಲಿಯೇ ಅಂದರೆ ಬಂಗಾರದಲ್ಲಿಯೇ ಆ ತಾಯಿಯ ಮೂರ್ತಿಯನ್ನು ಮಾಡಿ ಪೂಜೆ ಮಾಡ್ತಾ ಇದ್ರು. ಅದರಿಂದ ಸ್ವರ್ಣಗೌರಿ ಅಂತ ಆಯಿತು. ನಮಗೆ ಋಷಿಮುನಿಗಳು ಒಂದು ಸ್ವರ್ಣದಲ್ಲಿ ಮಾಡುವಂತಹ ಪೂಜೆ ಎಷ್ಟು ಫಲಿತವೋ ಅಷ್ಟೇ ಪವಿತ್ರವಾಗಿರ್ತಕ್ಕಂತಹ ಅರಿಶಿನದಲ್ಲೂ ಪೂಜೆ ಮಾಡಿದ್ರು ಅಷ್ಟೇ ಶ್ರೇಷ್ಠ ಅಂತ ಹೇಳಿ ಋಷಿಮುನಿಗಳು ಹೇಳಿದ್ರಿಂದ ಅರಿಶಿನ ಗೌರಿ, ಮಣ್ಣಿನ ಗೌರಿ ಅಥವಾ ಸ್ವರ್ಣ ಗೌರಿಯನ್ನು ನಾವು ಆರಾಧನೆ ಮಾಡ್ತೀವಿ. ಇನ್ನು ಮಣ್ಣಿನಿಂದಲೇ ಮಾಡಿದಂತಹ ಬಿಂಬದಿಂದ ಗಣಪತಿಯ ಮೂರ್ತಿಯನ್ನು ಮಾಡಿ, ಇತ್ತೀಚೆಗೆ ಬೇರೆ ಪೇಪರ್ಗಳಲ್ಲಿ, POPಗಳಲ್ಲಿ ಬೇರೆ ಬೇರೆ ರೀತಿ ಅವೈಜ್ಞಾನಿಕವಾಗಿ ಅಶಾಸ್ತ್ರೀಯವಾಗಿ ಮಾಡುವಂಥ ಪದ್ಧತಿ ಇದೆ. ಅದನ್ಯಾರೂ ಮಾಡದೆ ಶಾಸ್ತ್ರೀಯವಾಗಿ ಮಣ್ಣಿನಿಂದಲೇ ಮಾಡಿದಂತಹ ಮೂರ್ತಿಗಳನ್ನು ಇಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ವೇದೋಕ್ತ ಮಂತ್ರಗಳಿಂದ ಷೋಡಶೋಪಚಾರವನ್ನು ಮಾಡಿ ಗೌರಿ ಹಬ್ಬದ ದಿನ ವಿಶೇಷವಾಗಿ ಮೊರದ ಬಾಗಿನವನ್ನು ಆ ತಾಯಿಗೆ ಸಮರ್ಪಣೆ ಮಾಡಿ ಮತ್ತೆ ಸುತ್ತಮುತ್ತಲು ಇರತಕ್ಕಂತಹ ಮುತ್ತೈದರಿಗೂ ಕೂಡ ಅರಿಶಿನ ಕುಂಕುಮಗಳನ್ನು ಕೊಟ್ಟು ಈ ಬಾಗಿನವನ್ನು ಕೊಡುವ ಪದ್ಧತಿ ಕೂಡ ಇದೆ. ಹಾಗೆ ವರಸಿದ್ಧಿ ವಿನಾಯಕ ಸ್ವಾಮಿ ವ್ರತವನ್ನು ಮಾಡಿ, ವ್ರತ ಕಥೆಯನ್ನು ಮಾಡಿ, ವಿಶೇಷವಾಗಿ ಮೋದಕ ನೈವೇದ್ಯವನ್ನು ಗಣಪತಿಗೆ ಮಾಡೋದ್ರ ಮೂಲಕ, ಗರಿಕೆಯನ್ನು ಸಮರ್ಪಣೆ ಮಾಡೋದ್ರ ಮೂಲಕ ಆ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ, ಸಣ್ಣ ಮಕ್ಕಳೆಲ್ಲ 21 ಗಣಪತಿಗಳನ್ನು ಹೋಗಿ ದರ್ಶನ ಮಾಡೋ ಒಂದು ಸಂಪ್ರದಾಯ ಆ ಕಾಲದಿಂದ ಇಟ್ಕೊಂಡಿದ್ದೀವಿ. ಅದೇ ರೀತಿ ಎಷ್ಟು ಸಾಧ್ಯವಾದರೆ ಅಷ್ಟು ಗಣಪತಿಯನ್ನು ದರ್ಶನ ಮಾಡಿ ನಮ್ಮ ತಪ್ಪನ್ನ ಕ್ಷಮಿಸಬೇಕು ಅಂತ ಹೇಳಿ, ನಮ್ಮ ಪಾಪಕರ್ಮಗಳನ್ನು ಕ್ಷಮಿಸಬೇಕು ಅಂತ ಹೇಳಿ, ಆ ಗಣಪತಿಯನ್ನ ವಿದ್ಯೆಯನ್ನ ಬುದ್ಧಿಯನ್ನ ಕೊಡು ಅಂತ ಹೇಳಿ ಆ ಗಣಪತಿಯನ್ನ ಗೌರಿಯನ್ನು ಪ್ರಾರ್ಥನೆ ಮಾಡೋದ್ರ ಮೂಲಕ ಈ ವ್ರತವನ್ನ ಆಚರಿಸುವಂತಹ ಪದ್ಧತಿ ಇದೆ.
ಗುರುಗಳೇ, ನೀವು ಈಗಾಗಲೇ ತಿಳಿಸಿರೋ ಹಾಗೆ ಕೃಷ್ಣನಿಗೆ ಒಂದು ಚಂದ್ರ ದರ್ಶನದಿಂದ ಅಪವಾದ ಬಂತು ಅಂತ ನೀವು ಹೇಳಿದ್ರಿ. ಹಾಗಾಗಿ ನಮಗೆ ಜನಸಾಮಾನ್ಯರಿಗೆ ನಾವು ಅಕಸ್ಮಾತಾಗಿ ನಾವು ಚಂದ್ರ ದರ್ಶನ ಒಂದು ವೇಳೆ ಮಾಡಿದ್ದೇ ಆದಲ್ಲಿ ಯಾವ್ದಾನ ಒಂದು ರೀತಿಯಾದಂತಹ ಒಂದು ಪರಿಹಾರ ನಾವು ಹೇಗೆ ಮಾಡ್ಕೋಬೇಕು, ಯಾವ್ದಾನ ಒಂದು ಮಂತ್ರ ಇದೆಯಾ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಖಂಡಿತ ಆ ಒಂದು ವ್ರತದ ಕಥೆಯಲ್ಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು ಶ್ಲೋಕವನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆ ಶ್ಲೋಕವನ್ನ ಪಠಣೆ ಮಾಡೋದ್ರ ಮೂಲಕ ಆ ಚಂದ್ರನ ದರ್ಶನದಿಂದ ಬರುವಂತಹ ಅಪವಾದವನ್ನ ತಪ್ಪಿಸ್ಕೊಳ್ಬಹುದು ಅಂತ ಹೇಳಿ ಆ ಶ್ಲೋಕ ಈ ರೀತಿ ಹೇಳ್ತೀವಿ. ಈ ಶ್ಲೋಕ ಈ ರೀತಿ ಹೇಳ್ತೀವಿ: ಸಿಂಹ ಪ್ರಸೇದಮವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದಿ ತವಹ್ಯೇಚ ಸ್ಯಮಂತಕಃ ಅಂತ ಹೇಳಿ ಈ ಶ್ಲೋಕ ಪಠಣೆ ಮಾಡೋದ್ರ ಮೂಲಕ ನಾವು ಅಪವಾದಕ್ಕೆ ಈಡಾಗುವುದನ್ನು ತಪ್ಪಿಸಬಹುದು ಅಂತ ಹೇಳಿ ವ್ರತದ ಕಥೆಯಲ್ಲೇ ಸ್ಪಷ್ಟವಾಗಿ ಹೇಳಿದೆ.
ಹಾಗೆ ವೀಕ್ಷಕರೆಲ್ಲ ಈ ಒಂದು ಮಂತ್ರವನ್ನ ಪಠಣೆ ಮಾಡ್ಬೋದು ಒಂದು ವೇಳೆ ಅವರು ಚಂದ್ರ ದರ್ಶನ ಮಾಡಿದ್ದೇ ಆದಲ್ಲಿ.
ಹೌದು,
ಈ ಚಂದ್ರ ದರ್ಶನದ ಒಂದು ಪರಿಹಾರ ಮಂತ್ರವನ್ನ ನೀವು ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಮುಂದಿನದು ಈ ಗೌರಿ ಗಣೇಶ ಹಬ್ಬದ ದಿನ ಪಠಿಸುವಂತ ಯಾವ್ದಾನ ಒಂದು ಮಂತ್ರ ಇದೆಯಾ?
ವೇದೋಕ್ತ ಮಂತ್ರಗಳಿಂದ ವ್ರತವನ್ನು ಮಾಡಬೇಕು ಅನ್ನೋದು ಸ್ಪಷ್ಟ.
ವೇದೋಕ್ತ ಮಂತ್ರ.
ಕೆಲವರಿಗೆ ವೇದ ಮಂತ್ರಗಳು ಕಲಿತೇ ಇರಬಹುದು, ಅಥವಾ ವೇದ ಮಂತ್ರಗಳಿಂದ ಪೂಜೆ ಮಾಡಿಸುವಂತಹ ಗುರುಗಳು ಪುರೋಹಿತರ ಲಭ್ಯತೆ ಕಡಿಮೆ ಇರಬಹುದು. ಅಂಥವರು ತಮಗೆ ಬಂದಂತಹ ರೀತಿಯಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ವ್ರತವನ್ನಂತೂ ಮಾಡ್ತೀವಿ. ವಿಶೇಷವಾದ ಶ್ಲೋಕವನ್ನು, ಗೌರಿಯನ್ನ ನನಗೆ ಸೌಮಂಗಲತ್ವವನ್ನು ಕೊಡು, ದೀರ್ಘಾಯುಷ್ಯವನ್ನು ಕೊಡು ಅಂತ ಹೇಳಿ ಗೌರಿಯನ್ನ ಮುತ್ತೈದೆಯರು ಪ್ರಾರ್ಥನೆ ಮಾಡೋದು. ಹಾಗೆ ವರಸಿದ್ಧಿ ವಿನಾಯಕ ಸ್ವಾಮಿಯನ್ನ ಕೂಡಿದ ಇಷ್ಟಾರ್ಥಗಳನ್ನೆಲ್ಲ, ಸದ್ವಿದ್ಯಾ ಬುದ್ಧಿಗಳನ್ನ, ಸಿದ್ಧಿಗಳನ್ನ ಎಲ್ಲವನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ಖಂಡಿತ ಶ್ಲೋಕ ಇದೆ. ಈ ಶ್ಲೋಕವನ್ನ ಈ ಒಂದು ನಿಮ್ಮ TV ಪರದೆ ಮೇಲೆ ಕೂಡ ಕೊಡಲಾಗುತ್ತೆ. ಯಥಾಶಕ್ತಿ ಎಷ್ಟು ಸಾಧ್ಯ ಆದರೆ ಅಷ್ಟು ಈ ಒಂದು ಮಂತ್ರ ಪಠಣ ಮಾಡೋದ್ರ ಮೂಲಕ ಆ ಸ್ವರ್ಣಗೌರಿ ದೇವಿಯ ಹಾಗೂ ವರಸಿದ್ಧಿ ವಿನಾಯಕ ಸ್ವಾಮಿಯ ಅನುಗ್ರಹವನ್ನು ಪಡ್ಕೊಳ್ಬಹುದು. ಈ ಮಂತ್ರ ಹೀಗಿದೆ: ಇಷ್ಟಾಂದೇಹಿ ಧನಂದೇಹಿ ಸೌಭಾಗ್ಯಂ ದೇಹಿ ಸುವ್ರತೆ ಅನ್ಯಾಂಶ್ಚ ಸರ್ವಕಾಮಾಂಶ್ಚ ದೇಹಿ ದೇಹಿ ನಮೋಸ್ತುತೆ ಅಂಥೇಳಿ ಆ ತಾಯಿಯನ್ನ ಪ್ರಾರ್ಥನೆ ಮಾಡಬೇಕು. ಹಾಗೆ ಆ ವಿನಾಯಕನನ್ನ, ವರಸಿದ್ಧಿ ವಿನಾಯಕನನ್ನ ಈ ರೀತಿ ಶ್ಲೋಕವನ್ನು ಹೇಳ್ತಾ ಪ್ರಾರ್ಥನೆ ಮಾಡಿ, ವಿನಾಯಕ ನಮಸ್ತುಭ್ಯಂ ಸತತಂ ಮೋದಕ ಪ್ರಿಯ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಎಂಬುವಂತಹ ಶ್ಲೋಕವನ್ನು ಪಠಣೆ ಮಾಡೋದ್ರ ಮೂಲಕ ಈ ವ್ರತದ ದಿನ ಸದಾ ನಮ್ಮ ಚಿತ್ತವನ್ನ ಆ ತಾಯಿಯ ಹಾಗೂ ವಿನಾಯಕನ ಮೇಲಿಟ್ಟು ಪ್ರಾರ್ಥನೆ ಮಾಡಲಿಕ್ಕೆ ಇದೊಂದು ಸೂಕ್ತವಾಗಿರ್ತಕ್ಕಂಥ ಮಂತ್ರ ಅಂತ ಹೇಳ್ಬೋದು.
ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ. ಗುರುಗಳೇ, ಇವಾಗ ಗೌರಿ ಗಣಪತಿ ಹಬ್ಬದ ದಿನ ಅವರು ಯಾವುದೋ ಒಂದು ಅನಿವಾರ್ಯ ಕಾರಣಗಳಿಂದಾಗಿ ತಪ್ಪೋಗುತ್ತೆ ಅಂತ ತಿಳ್ಕೊಳ್ಳಿ. ಸೊ ಆ ರೀತಿ ಆದಲ್ಲಿ ಯಾವ ದಿನದಲ್ಲಿ ಗಣಪತಿ ಹಬ್ಬವನ್ನ ಮಾಡಿದ್ರೆ ಸೂಕ್ತವಾಗಿರುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ನೋಡಿ, ಈ ವ್ರತ ತಪ್ಪು ಹೋಗೋದು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಮನೆಯಲ್ಲೇನಾದರೂ ಜಾತ ಅಶೌಚ, ಮರಣ ಅಶೌಚ ಏನಾದರೂ ಪ್ರಾಪ್ತಿ ಆದರೆ ಒಂದು ವರ್ಷಗಳ ಕಾಲ ನಾವ್ಯಾರು ಹಬ್ಬ ಹರಿದಿನಗಳನ್ನು ಮಾಡೋದಿಲ್ಲ. ಅದು ಬಿಟ್ಟು ಬೇರೆ ಕಾರಣಗಳಿಂದ, ವೈಯಕ್ತಿಕ ಕಾರಣಗಳಿಂದ, ಆರೋಗ್ಯದ ಸಮಸ್ಯೆಯಿಂದ, ಹೆಣ್ಣು ಮಕ್ಕಳ ಕೆಲವೊಂದು ಕಾರಣಗಳಿಂದ ಈ ರೀತಿ ಏನಾದರೂ ಹಬ್ಬ ಏನಾದರೂ ಮಾಡ್ಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ಖಂಡಿತವಾಗಲೂ ಹತ್ತಿರದಲ್ಲೇ ಇನ್ನೊಂದು 15-20 ದಿನದಲ್ಲೇ ಬರುವಂತಹ ವಿಶೇಷವಾದ ಪರ್ವದಿನ ನವರಾತ್ರಿಗಳು ಅಂತ ಏನು ಕರಿತೀವಿ, ಅಮ್ಮನವರ ಆರಾಧನೆ ಮಾಡೋ ಸಮಯ. ಆ ನವರಾತ್ರಿಗಳಲ್ಲಿ ನಮಗೆ ಮಾಡಲು ಆಗದೇ ಇರತಕ್ಕಂಥ ವ್ರತಗಳನ್ನು, ವರಮಹಾಲಕ್ಷ್ಮಿ ವ್ರತ ಇರ್ಬೋದು, ಸ್ವರ್ಣಗೌರಿ ಇರ್ಬೋದು, ವರಸಿದ್ಧಿ ವಿನಾಯಕ ಇರ್ಬೋದು, ಮುಂದೆ ಬರುವಂತಹ ಅನಂತ ಪದ್ಮನಾಭ ವ್ರತ ಇರ್ಬೋದು, ಈ ವ್ರತಗಳು ಜೀವನ ವ್ರತಗಳು, ಇದನ್ನು ಮಾಡಲೇಬೇಕು. ನಾವು ಜೀವಿತಾವಧಿಯಲ್ಲಿ ಬದುಕಿರೋ ಅಷ್ಟು ದಿನ ಈ ವ್ರತಗಳನ್ನು ಮಾಡಲೇಬೇಕು. ಒಂದು ಪಕ್ಷ ಅನಿವಾರ್ಯವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ನವರಾತ್ರಿಗಳಲ್ಲಿ ಮಾಡುವಂತಹ ಅನುಕೂಲ ಶಾಸ್ತ್ರಗಳಲ್ಲಿ ಹೇಳಿದೆ. ಸಾಧ್ಯವಾಗದೇ ಇದ್ರೆ ಖಂಡಿತ ನವರಾತ್ರಿಗಳಲ್ಲಿ ಯಾವುದಾದ್ರೂ ದಿನ ಒಂದು ದಿನ ಈ ವ್ರತವನ್ನು ಮಾಡಬಹುದು.
9 ದಿನಗಳಲ್ಲಿ ಯಾವ್ದನ ಒಂದು ದಿನ ಮಾಡಬಹುದು.
ಯಾವುದಾದ್ರೂ ಒಂದು ದಿನ ಈ ವ್ರತಗಳನ್ನು ಮಾಡಬಹುದು, ಏನೂ ಅಡ್ಡಿ.
ಬಹಳ ಒಂದು ಒಳ್ಳೆಯ ಮಾಹಿತಿಯನ್ನ ಕೊಟ್ಟಿದ್ದೀರಾ ವೀಕ್ಷಕರಿಗೆ, ಬಹಳ ಒಂದು ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ ನಾನು. ಗುರುಗಳೇ, ಕೆಲವೊಂದು ಮನೆಗಳಲ್ಲಿ ಗಣಪತಿ ಹಬ್ಬದ ದಿನ ಹೋಮ ಕೂಡ ಮಾಡುವಂತ ಒಂದು ಸಂಪ್ರದಾಯ ಇರುತ್ತೆ. ಸೊ ಹಾಗಾಗಿ ಯಾವ ಒಂದು ಹೋಮ ಮಾಡಿದ್ರೆ ಗಣಪತಿ ಹಬ್ಬದ ದಿನ ಯಾವ ದ್ರವ್ಯಗಳಿಂದ ಮಾಡಿದ್ರೆ ಯಾವ ಫಲ ಸಿಕ್ಕತ್ತೆ, ಅದ್ರ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು.
ಖಂಡಿತ ಗಣಪತಿ ಹೋಮವನ್ನ ವಿಶೇಷವಾಗಿ ಸಾರ್ವಜನಿಕ ದೇವಸ್ಥಾನಗಳಲ್ಲಿ ಮಾಡೋ ಪದ್ಧತಿ ಇದೆ. ಹಾಗೆ ರಸ್ತೆಗಳಲ್ಲಿ ನಾವು ಗಣಪತಿ ಪ್ರತಿಷ್ಠೆ ಮಾಡ್ತೀವಿ, ಅಂತಹ ಒಂದು ರಸ್ತೆಯವರೆಲ್ಲ ಸೇರಿ ಒಂದು ಗಣಹೋಮವನ್ನು ಮಾಡುವಂಥದ್ದು.
ಹೌದು ಹೌದು.
ನಮ್ಮ ಮನೆಗಳಲ್ಲೂ ಕೂಡ ಆ ದಿನ ಗಣಪತಿ ಹೋಮವನ್ನು ಮಾಡಿದ್ರೆ ಬಹಳ ಒಳ್ಳೆಯದು, ಒಳ್ಳೆಯ ಒಂದು ಫಲ ಸಿಗತ್ತೆ ಅಂತ. ನಾವು ಗಣಪತಿಗೆ ಏನಿಷ್ಟ? ಗಣಪತಿಗೆ ದೂರ್ವ, ದೂರ್ವ ಅಂದರೆ ಗರಿಕೆ ಹುಲ್ಲಿಂದ ಅರ್ಚನೆ ಮಾಡ್ತೀವಿ, ಹಾಗೆ ಮೋದಕವನ್ನು ಸಮರ್ಪಣೆ ಮಾಡ್ತೀವಿ.
ಗರಿಕೆ.
ಹೀಗೆ ವೇದಗಳಲ್ಲಿ ಗಣಪತಿ ಅಥರ್ವ ಶೀರ್ಷ ಅಂತ ಒಂದು ಮಂತ್ರ ಇದೆ. ಆ ಮಂತ್ರಗಳಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಯೋ ದೂರ್ವಾಂಕುರೈರ್ಯಜತಿ ಸ ವೈಶ್ರವಣೋಪಮೋ ಭವತಿ. ಯಾರು ಈ ಗಣಪತಿ ಅಥರ್ವ ಶೀರ್ಷವನ್ನು ಹೇಳುತ್ತಾ ಹೋಮವನ್ನು ಮಾಡ್ತಾರೋ, ವಿಶೇಷವಾಗಿ ಗರಿಕೆಯಿಂದ ಹೋಮವನ್ನು ಮಾಡಿದ್ರೆ ವೈಶ್ರವಣೋಪಮೋ ಭವತಿ, ಅವರಿಗೆ ವಿಶೇಷವಾಗಿರ್ತಕ್ಕಂಥ ಧನ ಸಂಪತ್ತು ಲಭಿಸುತ್ತೆ, ಆತನ ದಾರಿದ್ರ್ಯ ದೂರ ಆಗುತ್ತೆ ಅಂತ ಹೇಳಿ. ಹಾಗೆ ದೂರ್ವೆ ಅಂತ ಹೇಳಿದ್ರೆ ಗರಿಕೆ, ಗರಿಕೆಯ ನಂತರ ಭತ್ತದ ಹರಳಿನಿಂದ ಏನಾದರೂ ಹೋಮ ಮಾಡಿದ್ರೆ ಯೋಲಾಜೈರ್ಯಜತಿ ಸ ಯಶೋವಾನ್ ಭವತಿ ಸಮೇಧಾವಾನ್ ಭವತಿ. ಲಾಜ ಅಂತ ಹೇಳಿದ್ರೆ ಭತ್ತದ ಹರಳು, ಹರಳಿನಿಂದ ಯಜ್ಞವನ್ನು ಮಾಡಿದ್ದೆ ಆದರೆ ಯಶೋವಾನ್ ಭವತಿ, ಮಾಡಿದ ಕೆಲಸಗಳಲ್ಲಿ ಯಶಸ್ಸು ಸಿಗತ್ತೆ. ಮೇಧಾವಾನ್ ಭವತಿ, ಮಕ್ಕಳಿಗೆ ಒಳ್ಳೆಯ ಮೇಧಾಶಕ್ತಿ, ಮೆಮೊರಿ ಪವರ್ ಅನ್ನೋದು ಸಿಗತ್ತೆ. ಹೀಗೆ ಇದೇ ರೀತಿ ಇನ್ನ ಮೋದಕದಿಂದ ನಾವು ಹೋಮವನ್ನು ಮಾಡೋದೇನಕ್ಕೆ? ಮೋದಕ ಪ್ರಿಯ ಗಣಪತಿ.
ಗಣಪತಿ.
ಯೋ ಮೋದಕ ಸಹಸ್ರೇಣ ಯಜತಿ ಸವಾಂಛಿತ ಫಲಮವಾಪ್ನೋತಿ. 1000 ಮೋದಕಗಳಿಂದ ಹವನ ಮಾಡಿದ್ದೆ ಆದರೆ ವಾಂಛಿತ ಫಲಮವಾಪ್ನೋತಿ, ಕೋರಿದಂತಹ ಎಲ್ಲ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಹಾಗೆ ನಾವು ಶುದ್ಧವಾದ ಹಸುವಿನ ತುಪ್ಪದಿಂದ, ಸಮಿತ್ತಿನಿಂದ ಹೋಮವನ್ನು ಮಾಡ್ತೀವಿ. ಅದಕ್ಕೂ ಕೂಡ ವಾಕ್ಯ ಈ ರೀತಿ ಹೇಳ್ತಾರೆ, ಯಸ್ಸಾಜ್ಯ ಸಮಿದ್ಭಿರ್ಯಜತಿ ಸಸರ್ವಲ್ಲಭತೆ ಸಸರ್ವಲ್ಲಭತೆ. ಆಜ್ಯ ಮತ್ತು ತುಪ್ಪ ಮತ್ತು ಸಮಿತ್ತಿನಿಂದ ಹೋಮ ಮಾಡಿದ್ದೆ ಆದರೆ ಸರ್ವಲ್ಲಭತೆ, ನಾವು ಕೋರಿದ ಎಲ್ಲವೂ ನಮಗೆ ಲಭಿಸುತ್ತೆ ಅಂತ ಹೇಳಿ ಈ ಗಣಪತಿ ಅಥರ್ವ ಶೀರ್ಷದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಗಣಪತಿ ಅನ್ನೋದೇ ಮೂರ್ತ ರೂಪ ಗಣಪತಿ ಅಷ್ಟೇ. ಅಂದ್ರೆ ಏಕದಂತ ಇದ್ದಾನೆ, ಲಂಬೋದರ ಹೊಟ್ಟೆ ದೊಡ್ಡದಾಗಿರ್ತಕ್ಕಂಥ ಹೊಟ್ಟೆ ಇದೆ, ಗಜಕರ್ಣ ಆನೆಗೆ ಇರುವಂತಹ ಕಿವಿ ಇದೆ. ಹೇಗೆ ನಾವು ಒಂದು ಮೂರ್ತಿಯ ರೂಪವನ್ನು ಸ್ಮರಿಸ್ತೇವೆ, ಆದರೆ ಇದರ ಇಲ್ಲಿರ್ತಕ್ಕಂಥ ಗೂಢ ಅರ್ಥ ಗಣಪತಿಯೂ ಕೂಡ ಒಂದು ಪರಬ್ರಹ್ಮ ವಸ್ತು. ಅಂದರೆ ಇಡೀ ಸೃಷ್ಟಿಯ ಮೂಲ ಆತನೇ. ಅದೇ ವೇದ ಹೇಳುತ್ತೆ, ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ, ತತ್ವಂ ಅಸಿ. ಶಂಕರಾಚಾರ್ಯರು ಹೇಳಿದಂತಹ ವೇದಾಂತದ ವಾಕ್ಯ, ನೀನೇ ಆ ಒಂದು ಬ್ರಹ್ಮ.
ಸಾ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಧರ್ತಾಸಿ. ನೀನೇ ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ನೀನೇ, ಆ ಪರಬ್ರಹ್ಮ ವಸ್ತುವೇ ಈ ಗಣಪತಿ ಅಂತ ಹೇಳಿ ವೇದಗಳಲ್ಲಿ ಉಲ್ಲೇಖ ಆಗಿದೆ. ಆ ಒಂದು ಭಾವನೆಯಿಂದ ನಾವು ನಮ್ಮನ್ನು ಈ ಒಂದು ಲೋಕಕ್ಕೆ ಕೊಟ್ಟಂತಹ ಪರಮೋಚ್ಚವಾದ ಶಕ್ತಿ ಏನಿದೆ, ಆ ಶಕ್ತಿಯನ್ನು ನಾವು ದುರ್ಗೆಯಲ್ಲೂ ಕಾಣ್ತೀವಿ, ಗಣಪತಿಯಲ್ಲೂ ಕಾಣ್ತೀವಿ, ರಾಮನಲ್ಲೂ ಕಾಣ್ತೀವಿ, ಕೃಷ್ಣನನ್ನು ಕಾಣ್ತೀವಿ. ನಮ್ಮ ಭಕ್ತಿ ಮಾತ್ರ ಆ ಬ್ರಹ್ಮನನ್ನು ಕುರಿತು ಪ್ರಾರ್ಥನೆ ಮಾಡಿದ್ದು ಅಂತಹ ಒಂದು ದೃಷ್ಟಿಕೋನ ಇರಬೇಕು. ಹಾಗೆ ಈ ದಿನ ಗಣಪತಿಯ ಹೋಮವನ್ನು ಮಾಡಿದರೆ ಇಷ್ಟೆಲ್ಲ ಫಲ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ.
ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ. ಗುರುಗಳು ತಿಳಿಸಿದ ಹಾಗೆ ತಾವು ಈ ಒಂದು ಹಬ್ಬದ ಆಚರಣೆಯನ್ನು ಮಾಡಿದ್ರೆ ಒಂದು ಅರ್ಥಪೂರ್ಣವಾದಂಥ ಹಬ್ಬದ ಆಚರಣೆ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಕಳೆದ ಸಂಚಿಕೆಯಲ್ಲಿ ಗುರುಗಳು ತಿಳಿಸ್ಕೊಟ್ಟಿದ್ದ ಹಾಗೆ ನಾವು ನಮ್ಮ ಒಂದು ಚಾನೆಲ್ನ ವತಿಯಿಂದ ಆನ್ಲೈನ್ ಪೂಜೆಯನ್ನು ಕೂಡ ಒಂದು ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ವಿ ವೀಕ್ಷಕರಿಗೋಸ್ಕರ. ಇದರ ಒಂದು ಅವಕಾಶವನ್ನ ನೂರಾರು ವೀಕ್ಷಕರು ಪಡ್ಕೊಂಡಿದ್ರು. ಸೊ ಹಾಗೆ ಈ ಗಣಪತಿ ಹಬ್ಬದ ಪೂಜೆಯನ್ನು ಕೂಡ ಒಂದು ಆನ್ಲೈನ್ ಪೂಜೆಯ ವ್ಯವಸ್ಥೆಯನ್ನು ನಮ್ಮ ಚಾನೆಲ್ನ ಮೂಲಕ ನಾವು ಮಾಡಿಸ್ತಾ ಇದ್ದೀವಿ. ಗುರುಗಳೇ, ಅದ್ರ ಬಗ್ಗೆ ತಾವು ತಿಳಿಸ್ಕೊಡಿ, ಈ ಹಬ್ಬದ ದಿನ ಯಾವ ರೀತಿ ಒಂದು.
ಖಂಡಿತ ಈ ಹಬ್ಬಗಳ ದಿನ ಬೆಳಿಗ್ಗೆ ಒಂದು ಆನ್ಲೈನ್ ಮೂಲಕವೇ, ಕಾರಣ ವೇದೋಕ್ತ ಮಂತ್ರಗಳಿಂದ ಮಾಡಿದಂತಹ ವ್ರತಕ್ಕೆ ಫಲ ಬಹಳ ಹೆಚ್ಚು ಅಂತ.
ಹೌದು,
ಅದರಿಂದ ನಮ್ಮಲ್ಲಿ ಪುರೋಹಿತರ ಲಭ್ಯತೆ ತುಂಬ ಕಡಿಮೆ ಇರೋದ್ರಿಂದ ತಾವು ಇರುವಂತಹ ಸ್ಥಳದಲ್ಲೇ ಈಗಿನ ಒಂದು ತಂತ್ರಜ್ಞಾನ ಚೆನ್ನಾಗಿದೆ. ಇದರಿಂದ ಮೊನ್ನೆ ಕೂಡ ವರಮಹಾಲಕ್ಷ್ಮಿ ವ್ರತವನ್ನು ನೂರಾರು ಜನ ಬಹಳ ಶ್ರದ್ಧಾಭಕ್ತಿಗಳಿಂದ ಆನ್ಲೈನ್ ಮೂಲಕ ಮಾಡಿ ಬಹಳ ಸಂತೋಷಪಟ್ಟರು. ಸೊ ನೀವು ಮಾಡ್ತಾ ಇರುವಂಥ ಈ ಸೇವೆ ಬಹಳ ಶ್ಲಾಘನೀಯ. ಅದೇ ರೀತಿ ಈ ಬಾರಿಯೂ ಕೂಡ ಈ ಹಬ್ಬಗಳಿಗೆ ಮುಂಬರುವ ಗೌರಿ ಗಣೇಶ ಹಬ್ಬಗಳಿಗೆ ಆನ್ಲೈನ್ ಮೂಲಕ ಪುರೋಹಿತರ ಲಭ್ಯತೆ ಇರುತ್ತೆ. ಯಾರು ಆಸಕ್ತರು ಇದ್ದರೂ ಕೂಡ ಈ ನಿಮ್ಮ ಮೊಬೈಲ್ನ ಸ್ಕ್ರೀನ್ ಮೂಲಕ ಬರುವಂತಹ ಡಿಸ್ಕ್ರಿಪ್ಷನ್ನಲ್ಲಿ ಏನು ನಂಬರ್ ಕಾಣಿಸುತ್ತೆ ಅದಕ್ಕೆ ವಾಟ್ಸಪ್ನಲ್ಲಿ ಒಂದು ಮೆಸೇಜನ್ನು ಮಾಡೋದ್ರ ಮೂಲಕ ನಮ್ಮ ಪಾಠಶಾಲೆ ಕಡೆಯಿಂದನೇ ನಿಮ್ಮನ್ನು ಸಂಪರ್ಕ ಮಾಡ್ತೀವಿ. ಹಾಗೆ ಏನೇನು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂಡ ಒಂದಷ್ಟು ಇನ್ಫಾರ್ಮೇಷನ್ ನಿಮಗೆ ಸಿಗತ್ತೆ. ಇದರ ಈ ಒಂದು ಅವಕಾಶವನ್ನು ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಎಲ್ಲ ವಿಶ್ವಪ್ರಿಯ ಚಾನೆಲ್ನ ವೀಕ್ಷಕರಿಗೂ ಕೂಡ ಮತ್ತೊಮ್ಮೆ ಸ್ವರ್ಣಗೌರಿ ಹಾಗೂ ವರಸಿದ್ಧಿ ವಿನಾಯಕ ಸ್ವಾಮಿಯ ವ್ರತದ ಶುಭಕಾಮನೆಗಳನ್ನು ಹೇಳ್ತಾ ಆ ಭಗವಂತ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ, ಸುಖ ಶಾಂತಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು.
ನಮಸ್ತೆ ಗುರು.
ನಮಸ್ಕಾರ.